ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಒಂದು ಗೊಂದಲ ಇದ್ದೇ ಇರುತ್ತೆ, ಕನ್ಫ್ಯೂಷನ್. ಏನು, ನಾನು ಹಾರ್ಟ್ ಮಾತು ಕೇಳಬೇಕಾ ಅಥವಾ ಬ್ರೈನ್ ಮಾತನ್ನು ಕೇಳಬೇಕಾ ಅಂತ. ನಿಜವಾಗ್ಲೂ ನನಗೂ ಕೂಡ ಎಷ್ಟೋ ಸಲ ಆ ರೀತಿ ಗೊಂದಲಗಳು ಉಂಟಾಗಿದೆ. ಅದು ಬಹಳ ಸುಲಭ. ಆ ಗೊಂದಲಕ್ಕೆ ಸ್ಪಷ್ಟತೆ ಏನು ಅಂತಂದರೆ, ರಿಲೇಶನ್ಶಿಪ್ ಎಲ್ಲೆಲ್ಲಿ ನೀವು ಜಡ್ಜ್ಮೆಂಟ್ ನಿರ್ಧಾರಗಳನ್ನು ತಗೊಳ್ಬೇಕು, ಅದಕ್ಕೆ ಹೃದಯದ ಮಾತು ಕೇಳಿ. ಎಲ್ಲೆಲ್ಲಿ ವ್ಯಾಪಾರ ವ್ಯವಹಾರಗಳನ್ನು ನೀವು ಕೈಗೂಡಬೇಕು, ಅದಕ್ಕೆ ಬ್ರೈನ್ ಮಾತು ಕೇಳಿ. ಇದು ಬಹಳ ಸುಲಭ. ಕೆಲವರು ಏನು ಮಾಡ್ತಾರೆ, ವ್ಯಾಪಾರದಲ್ಲಿ ಹೃದಯದ ಮಾತು ಕೇಳ್ತಾರೆ, ಸೊ ರಿಲೇಶನ್ಶಿಪ್ಪಲ್ಲಿ ಬ್ರೈನ್ ಮಾತುಗಳನ್ನು ಕೇಳ್ತಾರೆ. ಅಲ್ಲಿ ಎಡವಟ್ಟುಗಳಾಗ್ತಾ ಇರುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಹೃದಯಕ್ಕೆ ಪ್ರೀತಿ ಗೊತ್ತು, ಮೆದುಳಿಗೆ ಬುದ್ಧಿ ಗೊತ್ತು. ಹೃದಯನ ಪ್ರೀತಿನ ಎಲ್ಲಿ ಉಪಯೋಗಿಸ್ಬೇಕು, ಮೆದುಳು ಬುದ್ಧಿಯನ್ನು ಎಲ್ಲಿ ಉಪಯೋಗಿಸ್ಬೇಕು ಅನ್ನೋದು ನಾವು ತಿಳ್ಕೊಂಡಿದ್ರೆ ಅತ್ಯದ್ಭುತವಾದ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ಸೃಷ್ಟಿಸ್ಕೊಳ್ಳೋದಕ್ಕೆ, ನಿರ್ಮಿಸ್ಕೊಳ್ಳೋದಕ್ಕೆ ಸಹಾಯವಾಗುತ್ತೆ. ಧನ್ಯವಾದಗಳು.